ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ಎಷ್ಟೋ ಜನಗಳು ನನಗೆ ಫೋನ್ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದೀರಾ, ಸ್ವಾಮಿ, ನೀವು ಫೋನು ಎಷ್ಟೋ ಮನೆಗಳಿಗೆ ಬೆಳಕಾಗಿ ಒಂದು ವೃತ್ತದಿಂದ ರಾಯರವ್ರ ಮನೆಗೆ ಬರುವಂಗೆ ಮಾಡಿಕೊಟ್ಟಿದ್ದೀರಾ. ಅವರು ಅಂದುಕೊಂಡಿದ್ದು ಎಲ್ಲ ಯಶಸ್ವಿಯಾಗಿದೆ. ಆ ವ್ರತದಿಂದ ನಾವು ಪೂಜೆ ಮಾಡಿದ್ರೆ ನಮಗೂ ಒಳ್ಳೆಯದಾಗುತ್ತೆ. ದಯವಿಟ್ಟು ನೀವು ಈ ಥರದಲ್ಲಿ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡ್ರೆ ನಮಗೆ ಭಾಳ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಸ್ವಾಮಿ, ಇದರಲ್ಲಿ ಕಷ್ಟ ಅನ್ನೋದು ಏನೂ ಇಲ್ಲ. ನನಗೆ ಇವಾಗ ಒಂದು ವಾರದಿಂದ ನನಗೆ, ಯಾಕಂದರೆ ಬಿಚ್ಚಾಲಯ, ಬಿಚ್ಚಾಲಯದಿಂದ ಮಂತ್ರಾಲಯ, ಮಂತ್ರಾಲಯದಲ್ಲಿ ಪ್ರದಕ್ಷಿಣೆ ಹಾಕಿ ನನ್ನ ಪಾದಯಾತ್ರೆ ಇವತ್ತಿನಿಂದ ಪ್ರಾರಂಭವಾಗಿದೆ. ಅದಕ್ಕೆ ಇನ್ನು ನಾನು ಏನು ಹೋಗ್ತೀನಿ, 5 ತಿಂಗಳಾಗುತ್ತೋ, 6 ತಿಂಗಳಾಗುತ್ತೋ, 7 ತಿಂಗಳಾಗುತ್ತೋ, ನಾನು ನಿಮ್ಮ ಒಟ್ಟಿಗೆ ಇರುತ್ತೇನೆ. ನಿಮಗೆ ಕರೆಗೆ ಸಿಗ್ತೀನಿ, ಕರೆಗೆ ಫೋನ್ ಮಾಡ್ಕೊತ ನಿಮ್ಮ ಜೊತೆ ಮಾತಾಡ್ಕೊಂಡು ಹೋಗ್ತೀನಿ. ಸಮಯ ನೋಡಿಕೊಂಡು ನಾನೇ ನಿಮಗೆ, ನಾನು ಫೋನ್ ಆನ್ ಮಾಡ್ತೀನಿ, ನೀವು ಕರೆ ಮಾಡಿ. ಯಾಕಂದರೆ ನನಗೆ ಫೋನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ದಯವಿಟ್ಟು ಕ್ಷಮಿಸಿಬಿಡಿ. ಯಾಕಂದರೆ ಎಷ್ಟೋ ಜನಗಳು ಹೇಳ್ತಾ ಇದ್ದೀರಾ, ನೀವೇ ನನಗೆ ಫೋನ್ ಮಾಡಿ, ನಮ್ಮ ಫೋನ್ ನಿಮಗೆ ರೀಚ್ ಆಗಲ್ಲ ಅಂತ ಹೇಳ್ತೀರಾ. ನಿಮ್ಮ ನಂಬರು ಎಷ್ಟೋ ದೂರ ಹೋಗಿಬಿಟ್ಟಿರುತ್ತೆ, ಮತ್ತೆ ಅದನ್ನು ಹುಡುಕಿ ನಾನು ಕರೆ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಆ ಕಾರಣದಿಂದ ನೀವೇ ನನಗೆ ಪ್ರಯತ್ನ ಪಡ್ತಾಯಿರಿ. ಆದರೆ ನಾನು ಬೆಂಗಳೂರಲ್ಲಿದ್ದಂಥ ಸಂದರ್ಭದಲ್ಲಿ, ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಫೋನ್ ಸ್ವಿಚ್ ಆಫ್ ಮಾಡ್ತಾಯಿದ್ವಿ, ಮತ್ತು ಪೂಜೆಗೆ ಹೋದಂಥ ಸಂದರ್ಭದಲ್ಲಿ ಫೋನ್ ಸ್ವಿಚ್ ಆಫ್ ಮಾಡ್ತಾಯಿದ್ವಿ. ಆ ಕಾರಣದಿಂದ ನನ್ನ ಫೋನು ಸ್ವಿಚ್ ಆಫ್ ಆಗ್ತಾಯಿತ್ತು ಜಾಸ್ತಿ. ಬಟ್ ಇವಾಗ ಹಂಗಿಲ್ಲ ಸ್ವಾಮಿ, ನಾನು ಹೋಗೋದು 5ರಿಂದ 6 ತಿಂಗಳಾಗುತ್ತೆ, ಇಲ್ಲ 7 ತಿಂಗಳೂ ಆಗಬಹುದು. ಆ 7 ತಿಂಗಳಲ್ಲಿ ನಿಮ್ಮ ಜೊತೆ ನಿಮ್ಮ ಒಟ್ಟಿಗೆ ಮಾತಾಡಿಕೊಂಡು ನಾನು ಪ್ರಯಾಣವನ್ನು ಸ್ಟಾರ್ಟ್ ಮಾಡ್ತೀನಿ. ನಾನು ಯಾಕೆ ಹೋಗ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆಲ್ಲ ತಿಳಿಸಿದ್ದೀನಿ. ಇವಾಗ ಏನು 9 ವಾರ ವ್ರತವನ್ನು ಮಾಡಿ ಯಾರಿಗೆ ಅನುಗ್ರಹ ಆಗಿಲ್ಲ ಅವ್ರಿಗೆಲ್ಲರಿಗೂ ಒಳ್ಳೇದು ಆಗಬೇಕು ಅಂತೇಳಿ ಹೋಗ್ತಾ ಇದ್ದೀನಿ. ನಮ್ಮ ಒಟ್ಟಿಗೆ ಗುರು ರಾಘವೇಂದ್ರ ಸ್ವಾಮಿಯವರಿದ್ದಾರೆ, ನೀವಿದ್ದೀರಲ್ಲ ಸ್ವಾಮಿ. ನನಗೆ ನಿಮ್ಮ ಕಡೆಯಿಂದ ಏನು ಮೆಸೇಜ್ ಬೇಕು? ರಾಯರಿದ್ದಾರೆ ಅಂತ ಒಂದು ಕಮೆಂಟ್ ಬೇಕು. ನೀವು ರಾಯರಿದ್ದಾರೆ ಅಂತ ನನಗೆ ಕಮೆಂಟ್ ಮಾಡಿದ್ರೆ ಅದೇ ನನಗೆ ಕೋಟಿ ದುಡ್ಡು ಕೊಟ್ಟಂಗೆ, ಅದೇ ನನಗೆ ಸಂತೋಷ ಕೊಟ್ಟಂಗೆ, ಮನಃಶಾಂತಿ ನೆಮ್ಮದಿ ಕೊಟ್ಟು ಅದೇ ಕಾಪಾಡುತ್ತೆ. ಯಾಕಂದರೆ ನಿಮ್ಮ ಧ್ವನಿ ಮುಖಾಂತರದಲ್ಲಿ ರಾಯರಿದ್ದಾರೆ ಅಂತ ಹೇಳ್ತೀರಾ, ನಿಮ್ಮ ಕೈ ಮುಖಾಂತರದಲ್ಲಿ ರಾಯರಿದ್ದಾರೆ ಅಂತ ಬರೀತೀರಲ್ವ, ಆ ಅಕ್ಷರಗಳು ರಾಯರಿದ್ದಾರೆ ಅಂತ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ತಥಾಸ್ತು ಅಂತಾರೆ. ಅದಕ್ಕೆ ರಾಯರ ಮೇಲೆ ನಂಬಿಕೆ ಇರಬೇಕು. ನಂಬಿ ಕೆಟ್ಟವರು ಯಾರೂ ಇಲ್ಲ. ನಾನು ಇವತ್ತೆಷ್ಟು ತಿಂಗಳಾಗುತ್ತೆ ಅಷ್ಟು ತಿಂಗಳದವರೆಗೂ ಪಾದಯಾತ್ರೆ ಮಾಡಿಕೊಂಡು ನಿಮ್ಮ ಒಟ್ಟಿಗೆ ನಿಮ್ಮ ಜೊತೆಗೆ ಮಾತಾಡಿಕೊಂಡು ಹೋಗುತ್ತೇನೆ. ನೀವ್ಯಾರೂ ಭಯ ಪಡಬೇಡಿ. ಯಾಕೆ ಇವರು ಫೋನ್ ಸ್ವಿಚ್ ಆಫ್ ಆಯಿತು ಅಂತ. ನನ್ನ ನಂಬರ್ ಅದೇ ನಂಬರ್ ಇರುವುದು, 9353377292. ಈ ನಂಬರಿಗೆ ಕರೆ ಮಾಡಿ. ಈ ನಂಬರಿಗೆ ಕರೆ ಮಾಡಿದರೆ ನಾನು ನಿಮ್ಗೆ ಸಿಗುತ್ತೀನಿ. ಆದರೆ ಇವತ್ತು ಒಂದು ದಿವಸ ಅಂದರೆ ನಾಳೆಯಿಂದ ನಿಮಗೆ ಲೈನ್ ಸಿಗುತ್ತೆ. ನಾಳೆಯಿಂದ ಅಂದರೆ ಹೆಂಗೆ, ಇವತ್ತು ಶುಕ್ರವಾರ, ನಾಳೆ ಶನಿವಾರ, ಹಿಂಗೆ ಮಾಡಿ. ನಾಳೆಯಿಂದ ಮಾಡಿದರೆ ನಾನು ನಿಮ್ಮ ಲೈನ್ ಸಿಗ್ತೀನಿ. ನಾನು ಹೋಗ್ತಾ ಇರೋದು ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಹೋಗ್ತಾ ಇದ್ದೀನಿ. ನೀವೇನು ಮನಸ್ಸಲ್ಲಿ ಅಂದುಕೊಂಡು ನನ್ನ ತಲೆ ಮೇಲೆ ಭಾರವನ್ನು ಹೊರಿಸಿದ್ದೀರಲ್ವ, ಅದನ್ನು ಹೋಗಿ ಶಿವದೇವ್ರಿಗೆ ಇಟ್ಟು ಬರುತ್ತೇನೆ. ಅಕಸ್ಮಾತು ಈ ಬಿಸಿಲಲ್ಲಿ, ಇಷ್ಟೊಂದು ಬಿಸಿಲಲ್ಲಿ ನೀನು ನಡೆದುಕೊಂಡು ಬಂದಿದ್ದೀಯಾ ಅಂತ ಕೇಳಿದಾಗ, ಯಾಕೆ ಅಷ್ಟು ನೀನು ಇಷ್ಟೊಂದು ಕಷ್ಟವನ್ನು ಪಡಬೇಕು? ಅಲ್ಲೇ ನಿನಗೆ ಮಂತ್ರಾಲಯ ಮತ್ತು ಧರ್ಮಸ್ಥಳ, ಕೋಟಿಲಿಂಗ ಅಲ್ಲೇ ಇದೆ, ಅಲ್ಲಿಗೆ ಹೋಗ್ಬೇಕಾಗಿತ್ತು ಕಂದ, ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಹೇಳಿದ್ರೆ, ನಾನು ಒಂದೇ ಒಂದು ಕೇಳುವುದು, ನಾವೆಲ್ಲರೂ ನಿಮ್ಮನ್ನು ನಂಬಿದ್ದೇವೆ. ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬ ಭಕ್ತಾದಿಗಳು ಅನುಗ್ರಹ ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ಒಂದು ಸ್ವಲ್ಪ ಯಾಕೆ ಅವರು ಪೂಜೆ ಮಾಡಿದರೆ ಅನುಗ್ರಹ ಆಗಿಲ್ಲ, ಅವ್ರ ಪಾಪ ಕರ್ಮಗಳು ಎಷ್ಟಿದೆ ಅದನ್ನೆಲ್ಲ ನಿಮ್ಮ ಮಕ್ಕಳಂತ ಹೇಳಿಕೊಂಡು ಅವರಿಗೆ ಕ್ಷಮಿಸಿ ಅವ್ರಿಗೆ ಅನುಗ್ರಹ ಮಾಡು ತಂದೆ ಅಂತ ಕೇಳಿಕೊಂಡು ಬರುತ್ತೇನೆ. ನನಗೆ ಯಾವುದು ಬೇಡ, ಆಸ್ತಿ ಅಂತ ಅದೇನು ಬೇಡ, ನಿಮಗೆ ಒಳ್ಳೆಯದಾದರೆ ಅಷ್ಟೇ ಸಾಕು ನನಗೆ. ಆದರೆ ಖಂಡಿತ ಹೇಳ್ತಾ ಇದ್ದೀನಿ, ಮಂತ್ರಾಲಯಕ್ಕೆ ಇಷ್ಟೊಂದು ಪಾದಯಾತ್ರೆ ಮಾಡಿದ್ದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರು ಅನುಗ್ರಹ ಮಾಡಿದ್ದಾರೆ. ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ಕರೆದುಕೊಂಡು ಹೋಗ್ತಾ ಇದ್ದೀನಿ. ತಂದೆ, ನನ್ನನ್ನು ಕ್ಷೇಮವಾಗಿ ಕರೆದುಕೊಂಡು ಹೋಗು ತಂದೆ ಅಂತ ಹೇಳಿಕೊಂಡು ಆ ಕೇದಾರನಾಥಕ್ಕೆ ಹೋಗ್ತಾ ಇದ್ದೀವಿ. ನೀವು ನೋಡಿದ್ದೀರಾ, ಬಟ್ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಅದ್ಭುತವಾಗಿದೆ. ಗುರು ರಾಘವೇಂದ್ರ ಸ್ವಾಮಿಯವರು ನಮ್ಮ ಒಟ್ಟಿಗೆ ಬರ್ತಾ ಇದ್ದಾರೆ. ರಾಯರಲ್ಲಿ ಕೇಳಿಕೊಳ್ಳೋದು ಒಂದೇ, ತಂದೆ ಅದ್ಭುತವಾಗಿ ನೀವು ನಮಗೆ ಅನುಗ್ರಹ ಮಾಡ್ತಾ ಇದ್ದೀರಾ. ಇನ್ನೂ ಹೆಚ್ಚಿನ ರೀತಿಯಾಗಿ ಭಕ್ತಾದಿಗಳು ಏನು ನಿಮ್ಮನ್ನು ನಂಬಿಕೊಂಡು ಬಂದಿದ್ದಾರೆ ಅವರೆಲ್ಲರಿಗೂ ಅನುಗ್ರಹ ಮಾಡು ತಂದೆ ಅಂತ ಹೇಳಿಕೊಂಡು ನಾವು ಕೇದಾರನಾಥಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ರಾಯರನ್ನ ನಂಬಿ, ರಾಯರಿಗೆ ನೀವೆಷ್ಟು ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗತ್ತೆ. ರಾಯರು ಬೃಂದಾವನದಲ್ಲಿ ಎಷ್ಟೊಂದು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾರೆ. ಯಾಕೆ ಬಂದ್ಬಿಡು ಅಂತ ದೇವರು ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ಕರೆದಂಥ ಸಂದರ್ಭದಲ್ಲಿ ಸ್ವಾಮಿ, ಇವರೆಲ್ಲರೂ ನನ್ನ ನಂಬಿದ್ದಾರೆ, ಇವರೆಲ್ಲರ ಪಾಪಕರ್ಮಗಳನ್ನೆಲ್ಲ ನಾನು ತಗೊಂಡು ಬರುತ್ತೇನೆ ಅಂತ ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರ ಬೃಂದಾವನದಲ್ಲಿ ಜೀವಂತವಾಗಿ ನಮಗೋಸ್ಕರ ಕುಳಿತಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರು ಇಲ್ಲ ಅಂತ ಯಾವತ್ತೂ ನೀವು ಇಗ್ನೋರ್ ಆಗಬೇಡಿ. ರಾಯರು ಇವತ್ತು ನಿಮ್ಗೆ ಅನುಗ್ರಹ ಮಾಡಲಿಲ್ಲ ಅಂತ ಹೇಳಿದರೆ ಮುಂದೆ ನಿಮಗೆ ಅತಿ ಶೀಘ್ರದಲ್ಲೇ ತುಂಬ ಅದ್ಭುತವಾಗಿ ಅನುಗ್ರಹ ಮಾಡೋದಕ್ಕೆ ಇಟ್ಟಿರ್ತಾರೆ. ನಂಬಬೇಕು ರಾಯರನ್ನ ನೀವು. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಅತಿ ಶೀಘ್ರದಲ್ಲಿ ಮತ್ತೆ ನಾನು ನಿಮಗೆ ವಿಡಿಯೋ ಮುಖಾಂತರದಲ್ಲಿ ತಿಳಿಸ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ಯಾಕಂದರೆ ಜಾಸ್ತಿ ನಡೆಯೋಕ್ಕಾಗಲಿಲ್ಲ, ಆದರೆ ಪ್ರತಿನಿತ್ಯ ನಾನು ನಿಮ್ಮ ಒಟ್ಟಿಗೆ ಮಾತಾಡಿಕೊಂಡೇ ಹೋಗ್ತೀನಿ. ಇವತ್ತು ಬೇಡ, ನಾಳೆ ನನಗೆ 15ನೇ ತಾರೀಕಿಂದ ನನಗೆ ಫೋನ್ ಮಾಡಿ. 15ನೇ ತಾರೀಕಿಂದ ಒಂದೊಂದು ಟೈಮ್ ಫೋನ್ ಸ್ವಿಚ್ ಆಫ್ ಆಯ್ತಂದ್ರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆ ಸಮಯದಲ್ಲಿ ನಾನು ಸ್ವಿಚ್ ಆಫ್ ಮಾಡ್ಕೊಂಡಿರ್ತೀನಿ. ಯಾಕಂದರೆ ಬಿಸಿಲಾಗಿರುತ್ತಲ್ಲ, ಅವಾಗ ನಡೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಸ್ವಲ್ಪ ಟೈರ್ಡ್ ಅನಿಸುತ್ತೆ, ಸುಸ್ತಾಗುತ್ತೆ. ಆ ಕಾರಣದಿಂದ ನಾನು ಫೋನ್ ಸ್ವಿಚ್ ಆಫ್ ಆನ್ ಆದ ತಕ್ಷಣ ಮತ್ತೆ ನಿಮ್ಮೊಟ್ಟಿಗೆ ಮಾತಾಡ್ಕೊಂಡು ಹೋಗ್ತೀನಿ. ನನ್ನ ವೈಯಕ್ತಿಕವಾಗಿ ನಾನು ಯಾರ ಹತ್ರ ಮಾತಾಡೋದಿಲ್ಲ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಇವತ್ತು ನಾನು ಹೋಗ್ತಾ ಇದ್ದೀನಿ. ನನಗೆ ಫೋನ್ ಮಾಡಿ. ನಾಳೆಯಿಂದ ನನ್ನ ಫೋನ್ ಸ್ವಿಚ್ ಆಫ್ ಆದರೆ ಆನ್ ಆಗುತ್ತೆ. ವಾಟ್ಸಪ್ಪಲ್ಲಿ ಬೇಡ, ವಾಟ್ಸಪ್ಪಲ್ಲಿ ನೀವು ಕರೆ ಮಾಡಿದರೆ, ಯಾಕಂದರೆ ನಾನು ಆನ್ ಮಾಡ್ತಂಥ ಸಂದರ್ಭದಲ್ಲಿ ಬೇರೆಯವರ ಕರೆ ಮಾಡ್ತಿರ್ತಾರೆ, ಅವರು ನಾರ್ಮಲ್ ಫೋನ್ ಮಾಡಿರ್ತಾರೆ, ನೀವು ವಾಟ್ಸಪ್ಪಲ್ಲಿ ಕರೆ ಮಾಡಿರ್ತೀರ. ಆ ಫೋನ್ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ, ನಾನು ಅದನ್ನು ರಿಸೀವ್ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ಅದು ನೀವು ಮಾತಾಡ್ತಾ ಇರುವಂಥದ್ದು ವಾಟ್ಸಪ್ಪಲ್ಲಿ ವಾಯ್ಸ್ ಹೋಗ್ಬಿಡುತ್ತೆ, ನಿಮ್ಮ ಧ್ವನಿ ಹೋಗ್ಬಿಡುತ್ತೆ ಕರೆ ಬಂತು ಅಂದರೆ. ಅದಕ್ಕೆ ವಾಟ್ಸಪ್ಪಲ್ಲಿ ದಯವಿಟ್ಟು ಕರೆ ಮಾಡಬೇಡಿ. ಕರೆ ಮಾಡಿದ್ರೆ ನಾರ್ಮಲ್ ಕರೆಗೆ ಮಾಡಿ, ನಿಮಗೆ ಲೈನ್ ಸಿಕ್ಕೇ ಸಿಗುತ್ತೆ. ನಾಳೆಯಿಂದ ಆನ್ ಮಾಡ್ತಾಯಿದ್ದೀನಿ. 15ನೇ ತಾರೀಕಿಂದ ನೀವು ಯಾವ ಟೈಮಲ್ಲಿ ಫೋನ್ ಮಾಡಿದ್ರು ನಾನು ನಿಮ್ಮ ಒಟ್ಟಿಗೆ ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೇದು ಮಾಡು ತಂದೆ, ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ.